ಏಳನೇ ಬಾರಿಗೆ ಬಿಜೆಪಿ ಅಧಿಕಾರದಲ್ಲಿ ಬರ್ತಾ ಇದೆ. ನಾವು ಮಾಡಿದ ಕೆಲಸ, ಮೋದಿಯವರ ನಾಯಕತ್ವ, ಈ ಕಾರಣಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಪ್ರಬಲವಾಗಿದೆ. ಹಿಮಾಚಲ್ ಪ್ರದೇಶದಲ್ಲೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ. ಸ್ವಲ್ಪ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. ಯಾಕೆಂದರೆ ಹಿಮಾಚಲ್ ಪ್ರದೇಶದಲ್ಲಿ ಉತ್ತರಾಚಲ್ಲು, ಹಿಮಾಚಲ್ಲು ಇವೆಲ್ಲವೂ ಕೂಡ ಒಂದೊಂದು ಅವಧಿಗೆ ಒಂದೊಂದು ಪಕ್ಷವನ್ನು ತರುವಂಥ ಮನಸ್ಥಿತಿಯ ಜನರ ಮನಸ್ಥಿತಿ ಇದ್ದದ್ದು ಒಂದು ಕಾರಣ ಇದೆ. ನಮ್ಮ ರೆಬೆಲ್ಗಳು ಕೂಡ ತುಂಬ ಜನ ಇದ್ದರು, ಇಪ್ಪತ್ತಾರು ಜನ. ಒಬ್ಬರು ಮಾಜಿ ರಾಜ್ಯ ಘಟಕದ ಅಧ್ಯಕ್ಷರೂ ಸೇರಿದಂತೆ ಇಪ್ಪತ್ತಾರು ಜನ ನಮ್ಮ ರೆಬೆಲಿಯನ್ಸ್ ಇದ್ದರು. ಇದು ಕೂಡ ಒಂದು ಪಾರ್ಷಿಯಲಿ ನಮಗೆ ಹೊಡೆತ ಬಿದ್ದಿದೆ. ಈ ಎಲ್ಲ ಕಾರಣದಿಂದಾಗಿ ನಾವು ಅಲ್ಲಿ ಸ್ವಲ್ಪ ಈಗ ಈಗಿನ ಲೆಕ್ಕಾಚಾರದಲ್ಲಿ ಮೆಜಾರಿಟಿ ಹತ್ತತ್ರದಲ್ಲಿ ಇದ್ದೀವಿ. ಅಲ್ಲೂ ಮೆಜಾರಿಟಿ ಬರುತ್ತೆ, ಅಧಿಕಾರದಲ್ಲಿ ಬರುತ್ತೆ. ನಾನು ಗುಜರಾತ್ನ ಜನತೆಗೆ ಮತ್ತು ಹಿಮಾಚಲ್ ಪ್ರದೇಶದ ಜನತೆಗೆ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಾನು ಹೋಗಿ ಕೆಲಸ ಮಾಡಿದಂಥ ಅದು ಖೇಡಾ, ಆನಂದ್ ಜಿಲ್ಲೆನಲ್ಲೂ ಕೂಡ ಒಳ್ಳೆ ಫಲಿತಾಂಶ ಬರ್ತಾ ಇದೆ ಅನ್ನುವಂಥ ಅಲ್ಲಿಂದ ನನಗೆ ಇನ್ಫಾರ್ಮೇಷನ್ ಸಿಕ್ಕಿದೆ. ಇದೆಲ್ಲವನ್ನು ಆಧರಿಸಿ ನೋಡಿದಾಗ ಇಡೀ ಗುಜರಾತು ಒನ್ ಸೈಡ್ ಸ್ವೀಪ್ ಆಗಿದೆ.
ಈ ಫಲಿತಾಂಶ ಆ, ರಾಜ್ಯ ರಾಜಕಾರಣದ ಮೇಲೆ ಏನಾದ್ರು ದಿಕ್ಸೂಚಿ ಆಗುತ್ತಾ?
ನೋಡಿ, ನಾವು ಗೆದ್ವಿ ಅಂದ ತಕ್ಷಣನೇ ಹಂಡ್ರೆಡ್ ಪರ್ಸೆಂಟು ಗುಜರಾತ್ ಇಲ್ಲಿ ಫಲಿತಾಂಶ ಬೀರ್ ಬೀರುತ್ತೆ ಅಂತ ನಾನು ಹೇಳಲ್ಲ. ಭಾಗಶಃ ಪರಿಣಾಮ ಬೀರುತ್ತೆ. ಅದು ಗೆಲುವು ಕೂಡ ಭಾಗಶಃ ಪರಿಣಾಮ ಬೀರುತ್ತೆ, ಸೋಲು ಕೂಡ ಭಾಗಶಃ ಪರಿಣಾಮನ ಬೀರುತ್ತೆ. ಅದು ಹಾಗಂತ ನಾವು ಎಲ್ಲವೂ ಗುಜರಾತ್ ಥರ ಅಂತ ಇಲ್ಲಿ ಭಾವಿಸುವ ಹಾಗಿಲ್ಲ. ನಾವಿಲ್ಲಿ ಕಷ್ಟಪಡಲೇಬೇಕು. ನಮಗೆ ಈಗಿರೋ ವಾತಾವರಣದಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ಬೋದು ಅನ್ನುವಂಥ ವಿಶ್ವಾಸ ನನಗಿದೆ.
ಅಂದ್ರೆ ಅವಧಿ ಪೂರ್ಣ ಮುಂಚೆನೆ ಬರುತ್ತಾ ಏನೋ ಎಲೆಕ್ಷನ್?
ಪೂರ್ಣ ಅವಧಿ ಪೂರ್ಣಗೊಳಿಸಿಯೇ ಏಪ್ರಿಲ್ ಮೇ ಆ ಅವಧಿಯಲ್ಲಿ ಚುನಾವಣೆ ನಡೆಯುತ್ತೆ. ಮಧ್ಯಂತರ ಚುನಾವಣೆ ನಡೆಸಬೇಕಾದಂಥ ಅವಶ್ಯಕತೆ ಏನಿಲ್ಲ ನಮಗೆ. ಆ ಥರ ಯಾವುದೇ ಮಧ್ಯಂತರ ಚುನಾವಣೆ ನಾವು ಹೋಗಲ್ಲ.
ಸರ್, ಈಗ ಮಹಾದೇವಪ್ಪ ಅವರು ಒಂದು ಟ್ವೀಟ್ ಮಾಡಿದ್ದಾರೆ, ct ravi ಒಬ್ಬ ಭಯೋತ್ಪಾದಕ ಅನ್ನೋ ಒಂದು ಮಾತನ್ನ ಟ್ವೀಟ್.
ಏನಂದ್ರೆ ಅವರಿಗೆ ಭಯೋತ್ಪಾದಕರಿಗೂ ದೇಶಭಕ್ತರಿಗೂ ವ್ಯತ್ಯಾಸ ಗೊತ್ತಿಲ್ಲಾರ್ದ ಮತಿಭ್ರಮಣ ಮಾನಸಿಕತೆಗೆ ಕಾಂಗ್ರೆಸ್ ಬಂದಿದೆ. ಹಾಗಾಗಿ ಅವ್ರು ಹಂಗೆ ಟ್ವೀಟ್ ಮಾಡ್ತಾರೆ. ಅವ್ರು ನಾನು ಟ್ವೀಟ್ ನನಗೆ ಯಾರೋ ತೋರಿಸಿದ್ರು, ಇಸ್ಲಾಮಾಬಾದ್ನಲ್ಲಿ ಭಾರತದ ತಿರಂಡ ತಿರಂಗ ಧ್ವಜ ಹಾರಿಸ್ತೀನಿ ಅಂತ ನಾನು ಹೇಳಿದ್ದೀನಂತೆ, ಅದು ಭಯೋತ್ಪಾದನೆ ಅಂತೆ. ಅಂದರೆ ರಾಷ್ಟ್ರಧ್ವಜ ಹಾರಿಸೋದು ಕಾಂಗ್ರೆಸ್ ಪಾಲಿಗೆ ಭಯೋತ್ಪಾದನೆ ಅಂತ ಕಾಣ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಹಿಡಿದಿರುವ ಅಧೋಗತಿಗೆ ಒಂದು ಸಾಕ್ಷಿಯಾಗಿದೆ. ಮಹಾದೇವಪ್ಪನವರು ನಾನು ಅವ್ರ ಇಂಡಿವಿಜುವಲ್ಲು ಅಂತ ಕಾಂಗ್ರೆಸ್ ಹೇಳೋವರೆಗೂ ನಾನು ಭಾವಿಸೋದಿಲ್ಲ, ಕಾಂಗ್ರೆಸ್ ಹೇಳೋವರೆಗೂ ಭಾವಿಸೋದಿಲ್ಲ. ನೋಡಿ, ಒಂದು ಯಾರು ರಾಷ್ಟ್ರಧ್ವಜ ಹಾರಿಸೋದನ್ನು ಭಯೋತ್ಪಾದಕರು ಅಂತ ಹೇಳ್ತಾರೆ ಹೇಳಿ? ಯಾರು ಹೇಳ್ತಾರೆ? ನಮ್ಮ ದೇಶದ ಹುಚ್ಚನಾಯಿ ಕಚ್ಚಿದ್ರು ಹಂಗೆ ಹೇಳಲ್ಲ, ಯಾವುದೋ ಪಾಕಿಸ್ತಾನದ ಹುಚ್ಚನಾಯಿ ಅವ್ರಿಗೆ ಕಚ್ಚಿರಬೇಕು ಅಂಥವ್ರು ಮಾತ್ರ ಹಂಗೆ ಹೇಳೋದು, ಅಂಥವ್ರು ಮಾತ್ರ ಹೇಳೋದು. ಈಗ ನೀವು ನೀವೇ ಯೋಚನೆ ಮಾಡಿ, ರಾಷ್ಟ್ರಧ್ವಜ ಹಾರಿಸೋದು ಅದು ಭಯೋತ್ಪಾದನೆಯ ಸಂಗತಿಯಾಗತ್ತಾ?
ಅದು ದೇಶಭಕ್ತಿಯ ಒಂದು ಸಂಕೇತ ಆಗತ್ತೆ, ಒಂದು ದೇಶಭಕ್ತಿ ಸಂಕೇತ. ಈ ಚಂದ್ರಲೋಕಕ್ಕೆ ಹೋದರೂ ಕೂಡ ನಮ್ಮ ದೇಶದ ಗಗನಯಾತ್ರಿಗಳು ಅಲ್ಲಿ ರಾಷ್ಟ್ರಧ್ವಜನ ಹಾರಿಸ್ತಾರೆ. ಚಂದ್ರಲೋಕಕ್ಕೆ ಹೋದ್ರೂ ಎವರೆಸ್ಟ್ ಹತ್ತಿದವರು ಕೂಡ ಆ ಎವರೆಸ್ಟ್ ಮೇಲೆ ರಾಷ್ಟ್ರಧ್ವಜನ ಹಾರಿಸ್ತಾರೆ. ಒಂದು ಒಲಿಂಪಿಕ್ನಲ್ಲಿ ಮೆಡಲ್ ತಗೊಂಡ್ರು ಕೂಡ ರಾಷ್ಟ್ರಧ್ವಜವನ್ನು ಹೊದ್ದು ಸಂಭ್ರಮಿಸ್ತಾರೆ. ಅಂಥ ರಾಷ್ಟ್ರಧ್ವಜ ಹೊರೋದು, ರಾಷ್ಟ್ರಧ್ವಜವನ್ನು ಹಾರಿಸೋದು ಕಾಂಗ್ರೆಸ್ ಪಾಲಿಗೆ ಭಯೋತ್ಪಾದನೆಯಾಗಿ ಕಾಣುತ್ತೆ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿಗೂ ಜೆಹಾದಿಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ಯಾವುದೇ ವ್ಯತ್ಯಾಸ ಇಲ್ಲ. ಕಾಂಗ್ರೆಸ್ ಮನಸ್ಥಿತಿಗೂ ಜೆಹಾದಿ ಮನಸ್ಥಿತಿಗೂ ಏನೂ ವ್ಯತ್ಯಾಸ ಇಲ್ಲ. ಅವರಿಗೂ ರಾಷ್ಟ್ರಧ್ವಜ ಕಂಡ್ರಾಗಲ್ಲ, ಇವರಿಗೂ ರಾಷ್ಟ್ರಧ್ವಜ ಕಂಡ್ರಾಗಲ್ವಾ? ಅದೇ ಮನಸ್ಥಿತಿಗೆ ಇವ್ರು ಬಂದಿದ್ದಾರಾ? ನನಗನ್ಸುತ್ತೆ ದೇಶದ ಹಿತದೃಷ್ಟಿಯಿಂದ ಇವ್ರನ್ನೆಲ್ಲರನ್ನೂ ಒಂದ್ಸರಿ ನಿಮಾನ್ಸ್ ಗಿಮಾನ್ಸಿಗೆ ಕಳಿಸಿ ಟೆಸ್ಟ್ ಮಾಡಿಸೋದು ಒಳ್ಳೆಯದು.
ಸರ್, ದಶಕಗಳ ಹಿಂದೂಗಳ ಹೋರಾಟಕ್ಕೆ ಒಂದು ಜಯ ಸಿಕ್ಕಿರುವಂಥದ್ದು ಐತಿಹಾಸಿಕ ಜಯ ಅಂತ ಹೇಳ್ಬೋದು. ಸೊ ಹಿಂದೆ ಸಿ ಎಂ ಒಂದು ಕುರ್ಚಿಯ ರೇಸ್ನಲ್ಲಿ ಬಂದಾಗ ನಿಮ್ಮ ಹೆಸರು ಕೂಡ ಚರ್ಚೆಗೆ ಬಂದಿತ್ತು, ನಿಮ್ಮ ಇಂಗಿತ ಇಲ್ಲ ಅಂತ ಹೇಳಿದ್ರು ಕೂಡ. ಈ ಬಾರಿ ಬಿಜೆಪಿ ಕೂಡ ಪರಿಸ್ಥಿತಿ ಎಲ್ಲ ಅನುಕೂಲಕರವಾಗಿದೆ, ನೀವು ಕೂಡ ಹೋರಾಟದ ಮುಂಚೂಣಿಯಲ್ಲಿದ್ರಿ. ದತ್ತಾತ್ರೇಯ ಈ ಬಾರಿ ಆ ಒಂದು ಇದಕ್ಕೆ ನಿಮಗೆ ಏನಾದರೂ ಒಲಿಬೋದಾ ಅನ್ನೋ?
ನೋಡಿ, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ ಅನಂತಕುಮಾರ್ ಯಾವಾಗಲೂ ಹೇಳೋರು. ಅವ್ರು ಎರಡು ಡೈಲಾಗ್ ಹೇಳೋರು, ಬಾರದು ಬಪ್ಪದು ಬಪ್ಪದು ತಪ್ಪದು. ಯಾವ್ದಾದ್ರು ಬರೋದಿಲ್ಲ ಅಂತಿದ್ರೆ ಅದು ಏನು ಸತಾಯ ಗತಾಯ ಸರ್ಕಸ್ ಮಾಡಿದ್ರೂ ಬರಲ್ಲ, ಬರಬೇಕು ಅಂತಿದ್ರೆ ಅದಾಗೆ ಹುಡ್ಕೊಂಡು ಬರುತ್ತೆ. ಹಾಗಾಗಿ ನಾವು ಎಮ್ ಎಲ್ ಎ ಆಗಬೇಕು ಅಂತಲೇ ಹೋರಾಟಕ್ಕೆ ಬಂದವರಲ್ಲ, ಹಿಂದುತ್ವಕ್ಕಾಗಿ ಹೋರಾಟಕ್ಕೆ ಬಂದವರು. ಅದು ಎಮ್ ಎಲ್ ಎ ಮಾಡಿದೆ.